ಜಿಲ್ಲಾ ಕಾಂಗ್ರೆಸ್ ನೂತನ ಅಧ್ಯಕ್ಷೆ ಶ್ವೇತಾ ಬಂಡಿ ಅವರು ಇಂದು ವಿಶೇಷವಾಗಿ ಅಧಿಕಾರ ಸ್ವೀಕರಿಸಿದರು. ಇದು ಕಾಂಗ್ರೆಸ್ ಪಕ್ಷದಲ್ಲಿಯೇ ಹೊಸದು. ಆ ಮೂಲಕ ಕಾಂಗ್ರೆಸ್ನಲ್ಲಿ ಹೊಸ ಬರ ಸಂಪ್ರದಾಯಕ್ಕೆ ಮುನ್ನಡಿ ಬರೆಯಲಾಯಿತು. ನಗರದ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಜರುಗಿದ ಅಧಿಕಾರ ಪದಗ್ರಹಣ ಕಾರ್ಯಕ್ರಮ ವೇದಿಕೆಯಲ್ಲಿ ಮಹಿಳಾ ನಾಯಕರ ಉಪಸ್ಥಿತಿಯಲ್ಲಿಯೇ ಶ್ವೇತಾ ಬಂಡಿ ಅವರು ಅಧಿಕಾರ ಸ್ವೀಕರಿಸಿದರು. ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಅವರು ಶ್ವೇತಾ ಬಂಡಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಧ್ವಜ ನೀಡುವ ಮೂಲಕ ಅಧಿಕಾರದ ಜವಾಬ್ದಾರಿ ನೀಡಿದರು. ಇನ್ನು ಅವರಿಗೆ ಹಿಂದಿನ ಅಧ್ಯಕ್ಷೆ ಅನಿತಾ ಕುಮಾರಿ ಇದಕ್ಕೆ ಸಾಕ್ಷಿಯಾದರು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಿರ್ಮಾಪಕಿ ಗೀತಾ ಶಿವಕುಮಾರ್ ಮಾತನಾಡಿ, ಮಹಿಳೆಯರು ಅಬಲೆಯರಲ್ಲ, ಅವರು ಅವರು ದೊಡ್ಡ ಸಾಧನೆ ಮಾಡ್ತಿರೋದಕ್ಕೆ ಸಿದ್ಧ ಎನ್ನುವುದಕ್ಕೆ ಇಲ್ಲಿದ್ದವರು ಸಾಕ್ಷಿ. ಶ್ವೇತಾ ಎನ್ನುವರು ನಾನು ಬಲ್ಲೆ, ನಾನು ಎರಡು ಚುನಾವಣೆಗಳಲ್ಲಿ ಪ್ರಚಾರಕ್ಕೆ ಬಂದಿದ್ರು, ತುಂಬಾ ಚಿಕ್ಕ ಹುಡುಗಿ, ನಾನು ಯಾವುದೇ ಚುನಾವಣೆಗೂ ನಿಲ್ಲೋದಿಲ್ಲ, ಆದ್ರೆ ನಾನು ನಿಮ್ಮೊಂದಿಗೆ ನಿರಂತರವಾಗಿ ಇರ್ತೇನೆ ಅಂತ ಹೇಳಿದ್ರು.
ಪಕ್ಷಕ್ಕೆ ಇವತ್ತು ನಾನು ನಿಜವಾಗ್ಲೂ ಹೇಳ್ಬೋದು, ವೇದಿಕೆ ಮೇಲೆ ಮತ್ತೆ ವೇದಿಕೆ ಮುಂದೆ ಕುಳಿತಿರುವಂತ ಎಲ್ಲ ನಮ್ಮ ಹಿರಿಯರೇ, ಎಲ್ಲ ನಮ್ಮ ಮುಖಂಡ್ರೆ ಅಂತ ನೋಡಿ. ಯಾವತ್ತೂ ಸಹ ನಾನು ಬಂದ ತಕ್ಷಣ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ನೋಡಿ ಸರ್ ಅಟ್ಲೀಸ್ಟ್ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಆದರೂ ಮಹಿಳೆಯರಿರಲಿ ಅಂತ. ನಮ್ಮ Manjunath Bhandari sir full hundred percent ಮಹಿಳೆಯರು ಮಾಡಿಬಿಟ್ಟಿದ್ದಾರೆ. ನಾನು ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಊಟದ ಟೈಮ್ ಆಗೋಗಿದೆ, ಭಾಳ ಜನ ಹೋಗಿದ್ದೀರಿ, ಹಸು ಆಗ್ತಿದೆ ನನಗೆ ಗೊತ್ತಿದೆ. ನಾನೀಗ ವಿಶೇಷವಾಗಿ ನಮ್ಮ ಕಾರ್ಯಾಧ್ಯಕ್ಷರು ನಮ್ಮ ಮಂಜುನಾಥ್ ಭಂಡಾರಿ ಸರು, ನಮ್ಮ ವೆರಿ ಡೈನಮಿಕ್ ನಮ್ಮ ಹಿರಿಯರಾದಂಥ ನಮ್ಮ ಸಚಿವರು ನಮ್ಮ ಮಧು ಬಂಗಾರಪ್ಪ ಸರ್ ಅವರು, ಅವರು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿನೇ ಸೃಷ್ಟಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯರಾದಂಥ ನಮ್ಮ ಗೀತಕ್ಕ ಅವರೇ, ಅದೇ ರೀತಿ ನಮ್ಮ ಶಾಸಕರಾದಂಥ ನಮ್ಮ ಗೋಪಾಲ್ ಅಣ್ಣ ಅವರೇ, ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರ ಅಂತ ನಮ್ಮ ಪ್ರಸನ್ನ ಸರ್ ಅವರೇ, ಮತ್ತು ಯೋಗೇಶ್ ಅವರೇ, ಮಂಜುನಾಥ್ ಅಣ್ಣ ಅವರೇ, ಮತ್ತು ವೇದಿಕೆ ಮೇಲೆ ಕುಳಿತಿರುವಂಥ ನಮ್ಮ ಇನ್ನೊಬ್ಬ ಎಮ್ ಎಲ್ ಸಿ ಆದಂಥ ನಮ್ಮ ಬಿಲ್ಕಿಸ್ ಬಾನು ಅಕ್ಕ ಅವರೇ, ನಮ್ಮ ಪಲ್ಲವಿ ಅವರೇ, ಮತ್ತು ವಿಶೇಷವಾಗಿ ನಾನು ನಮ್ಮ ಪುಷ್ಪ ಅಕ್ಕ ಅವರೇ, ಮತ್ತು ಎಲ್ಲ ನಮ್ಮ ಮುಖಂಡ್ರೆ, ಪ್ರತಿಯೊಬ್ಬರ ಹೆಸರು ತಗೊಳ್ಳೋಕ್ಕಾಗ್ತಿಲ್ಲ, ಯಾಕಂದರೆ ಟೈಮ್ ಇಲ್ಲ, ತಪ್ಪು ತಿಳ್ಕೋಬೇಡಿ. ನಮ್ಮ ವಿಜಯಲಕ್ಷ್ಮಿ ಅಕ್ಕ ಅವರೇ, ಮತ್ತು ಪಕ್ಷದ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಎಂಟು ವರ್ಷ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಅನಿತಾ ಕುಮಾರಿ ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಪ್ರತಿಯೊಬ್ಬ ಮಹಿಳಾ ಕಾರ್ಯಕರ್ತರ ಕಾರ್ಯಕ್ರಮ ಇದು. ನಾನು ವಿಶೇಷವಾಗಿ ಇವತ್ತು ನಮ್ಮ ಶ್ವೇತಾ ಬಂಡಿ ಅವರಿಗೆ ನಾನು ಅಭಿನಂದನೆಗಳು ಮತ್ತು ಶುಭಾಶಯ ಹೇಳಕ್ ಬಯಸ್ತೀನಿ. ಯಾಕಂದರೆ ಇದೊಂದು ಎಲ್ಲ ಹಿರಿಯರು ಆಗಲೇ ಮಾತಾಡಿದ್ದಾರೆ, ನಾನು ಮತ್ತೊಮ್ಮೆ ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಇದು ದೊಡ್ಡ ಜವಾಬ್ದಾರಿ. ಯಾಕಂದರೆ ಈಗ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು ಐವತ್ತು ಪರ್ಸೆಂಟ್ ಇದ್ದೀವಿ. ಆದರೆ ನಿಮಗೂ ಸಹ ಗೊತ್ತಿದೆ, ಪುರುಷ ಪ್ರಧಾನ ಸಮಾಜ. ಹಾಗಾಗಿ ನಾವು ಇತಿಹಾಸದಲ್ಲಿ ಪ್ರತಿ ಏನೇ ಕೆಲಸ ಮಾಡಬೇಕು ಅಂದರೂ ಸಹ ನಾವು ಹೋರಾಟ ಮಾಡಿಕೊಂಡು ಜಗಳ ಮಾಡಿಕೊಂಡೇ ನಾವು ಸಹ ಬರಬೇಕು. ನಮಗೆ ನಿಜವಾಗ್ಲೂ ಗ್ರಾಮ ಪಂಚಾಯತ್ ಲೆವೆಲಲ್ಲಿ, ಝೆಡ್ ಪಿ ಟಿ ವಿ ಟಿ ಲೆವೆಲಲ್ಲಿ ನಮಗೆ ಮೀಸಲಾತಿ ಇದೆ, ಮಹಿಳಾ ಮೀಸಲಾತಿ ಇದೆ ಅಂದರೆ ಅದು ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರಿಂದ. ಈಗಲೂ ಸಹ ನಮಗೆ ಇಪ್ಪತ್ತೆಂಟು ವರ್ಷ ಆದಮೇಲೆ ನಮಗೆ ಮೈ ಮೀಸಲಾತಿ ನಮಗೆ ಸಿಕ್ಕಿದೆ ಅಂದರೆ ನಮಗೆ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು ಮತ್ತು ಅನೇಕ ಜನ ನಮ್ಮ ಮುಖಂಡರಿಂದ. ಈಗ ಅವರು ಪಾಸ್ ಅಂತೂ ಮಾಡಿಬಿಟ್ಟಿದ್ದಾರೆ, ಆದರೆ ಅದನ್ನು ಯಾವಾಗ ಚಾಲೂ ಮಾಡ್ತಾರೆ ಇನ್ನೂ ನಮಗೆ ಗೊತ್ತಿಲ್ಲ. ಈಗ ತಾನೇ ಅಣ್ಣವರು ಹೇಳಿದ್ರು, ನಮಗೆ ಎಪ್ಪತ್ತೆರಡು ಮಿನಿಮಮ್ ನಮಗೆ ಸೀಟುಗಳು ಮಹಿಳಾ ಮೀಸಲಾತಿ ಬರುತ್ತೆ. ಹಾಗಾಗಿ ನಾನು ಎಲ್ಲಿ ಹೋದರೂ ನಾನು ಅದೇ ಕೇಳೋದು. ಈಗ ಝೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತು, ಶಾಸಕರು, ಎಂ ಪಿ ಪ್ರತಿಯೊಂದು ಅಷ್ಟೇ. ನಾವು ಪ್ರತಿಯೊಬ್ಬರೂ ನಾವು, ಯಾಕಂದ್ರೆ ಈಗ ತಾನೇ ನಮ್ಮ ಮಧು ಅಣ್ಣವ್ರು ಹೇಳ್ದಂಗೆ ಪಕ್ಷ ಇಂದ ನಾವು ಪಕ್ಷ ತಾಯಿ ಇದ್ದಂಗೆ. ನೂರ ಮೂವತ್ತಾರು ಪ್ಲಸ್ ಈಗ ನೂರ ನಲವತ್ತು ಸೀಟ್ ಬಂದಿದೆ. ಯಾಕೆ ಅಂದರೆ ನಮ್ಮ ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ನಮಗೆ ಇಷ್ಟೊಂದು ನಮಗೆ ಆಶೀರ್ವಾದ ಬಂದಿದೆ ಈ ಸತಿ. ಹಾಗಾಗಿ ಈಗ ಆದಷ್ಟು ಬೇಗ ನಮಗೆ ಲೋಕಲ್ ಎಲೆಕ್ಷನ್ಸ್ ಬಂದ್ಬಿಡುತ್ತೆ. ಈಗ ಝೆಡ್ ಪಿ ಟಿ ಪಿ ಎಲ್ಲ ಬಂದ್ಬಿಡ್ಬೋದು. ಆಮೇಲೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಎರಡೂವರೆ ವರ್ಷ ಹಿಂದೆ ನಿಮಗೆಲ್ರಿಗೂ ನೆನಪಿರ್ಬೋದು, ನಮ್ಮ ಹಿರಿಯರ ಅಂತ ಖರ್ಗೆ ಸರ್ ಅವರು, ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿಯವರು ಎಲ್ಲರೂ ಬಂದು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಸರ್ ಅವರು, ಸಿದ್ದರಾಮಯ್ಯ ಸರ್ ಅವರು ನೇತೃತ್ವದಲ್ಲಿ ನಿಮಗೆ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡೋದು. ನಾವೆಲ್ಲರೂ ಸಹ ಮನೆ ಮನೆಗೆ ಹೋಗಿ ನಾವು ಗ್ಯಾರಂಟಿ ಕಾರ್ಡ್ಗಳು ಸಹ ನಾವು ವಿತರಣೆ ಮಾಡಿದ್ವಿ. ಈಗ ಒಂದು ಎರಡು ಕಾಲು ವರ್ಷ, ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದೆ. ನಮ್ಮ ಕರ್ನಾಟಕದಲ್ಲೇ ಅಲ್ಲ, ನಮ್ಮ ಇಡೀ ದೇಶದಲ್ಲಿ ಒಂದು ಮಹಿಳಾ ಕ್ರಾಂತಿ ಪ್ರಾರಂಭ ಆಗಿದೆ. ಅದು ನಮ್ಮ ಕಾಂಗ್ರೆಸ್ಸಿಂದ, ಈ ಪಂಚ ಗ್ಯಾರಂಟಿಗಳ ಮೂಲಕ. ಒಬ್ಬ ಪವ ಒಬ್ಬ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ಲು. ಈಗ ಅವಳು ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ. ಇನ್ನೊಬ್ಬ ಮಹಿಳೆ ನಾನು ಬೀದರ್ ಹೋದಾಗ ಎದ್ದು ನಿಂತ್ಕೊಂಡು ಹೇಳಿದ್ರು, ನನಗೆ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡೆ, ನಾನು ಗಂಡನ್ ಕೇಳಲಿಲ್ಲ, ನಾನು ಮಗನ್ ಕೇಳಲಿಲ್ಲ, ಸ್ವಾಭಿಮಾನದಿಂದ ನನ್ನ ಗೃಹಲಕ್ಷ್ಮಿ ಹಣವನ್ನು ನಾನು ಉಪಯೋಗಿಸ್ಕೊಂಡೆ ಅಂತ ಹೇಳಿದ್ರು. ಬಿಜಾಪುರದಿಂದ ಮಹಿಳೆಯರು ಸಂಘಗಳ ಮೂಲಕ ಅವರು ರೊಟ್ಟಿ, ಜೋಳದ ರೊಟ್ಟಿ ಮಾಡಿ ಅವರು ಬಸ್ ಹತ್ಕೊಂಡು ಪಟ್ಟಣಕ್ಕೆ ಬರ್ತಿದ್ದಾರೆ, ಅವರು ಉದ್ಯಮಿಗಳಾಗಿದ್ದಾರೆ. ನಾನು ಒಂದು ಈಗ ನಿನ್ನೆ ನಾವು ನಮ್ಮ ಅಧ್ಯಕ್ಷರನ್ನ, ನಮ್ಮ ಮುಖ್ಯಮಂತ್ರಿ ಸಾಹೇಬರನ್ನ ನಾವು ಮೀಟ್ ಮಾಡಿ ಬಂದ್ವಿ. ಒಂದು ರಿಸರ್ಚ್ ಸ್ಟಡಿ ಅವರು ಒಬ್ಬರು ತಾರಾ ಕೃಷ್ಣಸ್ವಾಮಿ ಅಂತ ಈ ಪಂಚ ಗ್ಯಾರಂಟಿಗಳ ಬಗ್ಗೆ ಅವರು ಒಂದು ವರ್ಷ ರಿಸರ್ಚ್ ಮಾಡಿ ಒಂದು ರಿಸರ್ಚ್ ಸ್ಟಡಿ ಅವರು ಬರೆದಿದ್ದಾರೆ. ಹದಿನಾರು ಪರ್ಸೆಂಟ್ ಮಹಿಳೆಯರು ನಮ್ಮ ರಾಜ್ಯದಲ್ಲಿ ಅವ್ರಿಗೆ ಹೊಸ ಕೆಲಸ ಸಿಕ್ಕಿದೆ, ಇನ್ನೂ ಒಳ್ಳೆ ಕೆಲಸ ಸಿಕ್ಕಿದೆ. ಇದು ನಮ್ಮ ಪಂಚ ಗ್ಯಾರಂಟಿಗಳಿಂದ. ಒಳ್ಳೆ ಪೌಷ್ಟಿಕ ಆಹಾರ ಅವರು ತಿಂತಿದ್ದಾರೆ, ಮಕ್ಕಳಿಗೆ ಅವರು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಕ್ ಆಗ್ ಆಗ್ತಿದೆ, ಮಕ್ಕಳಿಗೆ ಅವರು ಲ್ಯಾಪ್ಟಾಪು ಗಾಡಿಗಳು ಕೊಡಿಸ್ತಿದ್ದಾರೆ. ಅದೇ ಅಲ್ಲ, ಅವರಿಗೆ ಫ್ರೀ ಆದಾಗ ನಿಮಗೆ ಗೊತ್ತಿದೆ, ಮಕ್ಕಳು ಗಂಡ, ಅತ್ತೆ, ಮಾವ, ಮೊಮ್ಮಕ್ಕಳು ಅಂತ ಮಹಿಳೆಯರು ಈಗ ಅವ್ರಿಗೆ ಪುರ್ಸೋತಿರಲ್ಲ. ಅಟ್ಲೀಸ್ಟ್ ಒಂದು ತಿಂಗಳಿಗೊಂದ್ಸತಿ ಅವರು ನೆಂಟರ ಜೊತೆ, ಸ್ನೇಹಿತರ ಜೊತೆ ಅವರು ದೇವಸ್ಥಾನ, ದುರ್ ದರ್ಗಾಗೆ ಹೋಗ್ತಿದ್ದಾರೆ ಈಗ ನಮ್ಮ ಫ್ರೀ ಬಸ್ಸಿಂದ. ನಾನು ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಎಲ್ಲ ನಮ್ಮ ಮುಖಂಡರಿಗೆ ಮತ್ತು ಎಲ್ಲ ನಮ್ಮ ಮಹಿಳೆಯರಿಗೆ ವಿಶೇಷವಾಗಿ, ಇದು ಬರೀ ಶ್ವೇತಾಗಲ್ಲ, ನಾವು ಎಲ್ಲರೂ ಕೈ ಜೋಡಿಸಿದ್ರೇ ನಾವು ಕೆಲಸ ಮಾಡೋಕ್ಕಾಗೋದು. ಹಾಗಾಗಿ ನಾವು ಹೆಚ್ಚು ಕೆಲಸ ಮಾಡಬೇಕಾಗತ್ತೆ. ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ. ನಮ್ಮ ಮಂತ್ರಿಗಳು ಬಹಳ ಅದ್ಭುತವಾಗಿ ಮಾಡ್ತಿದ್ದಾರೆ. ಇನ್ನೊಂದೇನು ಅಂದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಪ್ರತಿಯೊಬ್ಬ ಮಹಿಳೆ ಅವಳು ತಮ್ಮ ಕಾಲ ಮೇಲೆ ನಿಂತ್ಕೋಬೇಕು, ಸಬಲೀಕರಣ ಆಗಬೇಕು. ಮುಂದೆ ಏನೇನು ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು ಅಂತ ದಯವಿಟ್ಟು ಚರ್ಚೆ ಮಾಡೋಣ. ನಮ್ಮ ರಾಹುಲ್ ಗಾಂಧಿ ಸರ್ ಅವರು ಎರಡು ತಿಂಗಳ ಹಿಂದೆ ವೋಟ್ ಚೋರಿ ಬಗ್ಗೆ ಒಂದು ಭಾಳ ಚೆನ್ನಾಗಿ ಒಂದು ಪ್ರೆಸೆಂಟೇಷನ್ ಮಾಡಿದ್ರು. ಇದು ನಮ್ಮ ರಾಜ್ಯದಲ್ಲೇ ಆಗಿದೆ, ಮಹದೇವಪುರದಲ್ಲಿ, ಆಲಂದಲ್ಲೇ ಆಗಿದೆ, ನನ್ನ ಕ್ಷೇತ್ರ ಜಯನಗರದಲ್ಲೇ ಆಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ. ಹಾಗಾಗಿ ನಾವು ಮನೆ ಮನೆಗೆ ಹೋಗಿ ನಮ್ಮ ವೋಟರ್ ಲಿಸ್ಟಲ್ಲಿ ನಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನಾವು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಏನಾಗ್ತಿದೆ ಅಂತ. ಜಾತಿ ಧರ್ಮದ ಹೆಸರಲ್ಲಿ ಬಿ ಜೆ ಪಿಯವರು ವಿಷ ಬೀಜವನ್ನು ಬಿತ್ತುತ್ತಿದ್ದಾರೆ. ನಮಗೆ ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚು ಜವಾಬ್ದಾರಿ ಇದೆ. ಯಾಕಂದರೆ ನಾವು ಮನೆ ಒಳಗಡೆ ಹೋಗಿ ಅಡುಗೆ ಮನೆ ಅಡುಗೆ ಮನೆವರೆಗೂ ಹೋಗಿ ನಾವು ಮತ ಕೇಳ್ಬೋದು. ಅದು ಈಗ ನಮಗೆ ಇನ್ನೂ ಹೆಚ್ಚು ಧೈರ್ಯದಿಂದ, ಹಕ್ಕಿಂದ ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ಆಶೀರ್ವಾದ ಮಾಡಿ ಅಂತ ನಾವು ಕೇಳ್ಬೋದು. ನೆಕ್ಸ್ಟು, ಈಗ ಪ್ರತಿಯೊಬ್ಬ ಊರಿಗೆ ಹೋಗಿ ನಾವು ಕಾರ್ಯಕ್ರಮಗಳನ್ನ ರೂಪಿಸೋಣ. ಹೆಲ್ತ್ ಕ್ಯಾಂಪ್ಸ್ ಇರ್ಬೋದು, ಮತ್ತು ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮೂಲಕ ಹೇಗೆ ನಾವು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇರ್ಬೋದು, ಮತ್ತು ಕುತ್ಕೊಂಡು ನೆಕ್ಸ್ಟ್ ಕಾರ್ಯಕ್ರಮ ನಾವು ಏನು ಮಾಡಬೇಕು ಅಂದರೆ ಜಸ್ಟು ಭಾಷಣ ಮಾಡೋ ಕಾರ್ಯಕ್ರಮ ಮಾಡೋದು ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಏನಾದರೂ ಒಂದು ಹೆಲ್ತ್ ಕ್ಯಾಂಪ್ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಮಾಡೋಣ. ಒಂದೊಂದು ಹಳ್ಳಿಗೂ ಹೋಗಿ ಪ್ರತಿಯೊಬ್ಬ ಮಹಿಳೆನ ಹೋಗಿ ನಾವು ರೀಚ್ ಮಾಡಿ ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಪ್ರತಿಯೊಂದು ಯೋಜನೆ ಪ್ರತಿಯೊಬ್ಬ ನಾಗರಿಕರಿಗೆ ತಲುಪೋ ಥರ ನಾವು ಮಾಡೋಣ ಅಂತ ನಾನು ಮನವಿ ಮಾಡ್ತೀನಿ. ಮತ್ತೊಮ್ಮೆ ನಾನು ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇದು ಇಷ್ಟೊಂದು ಉತ್ಸಾಹದಿಂದ, ಇಷ್ಟೊಂದು ಜವಾಬ್ದಾರಿಯಿಂದ ನಾನು ಯಾವ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಕಾರ್ಯಕ್ರಮ ಇಷ್ಟು ಒಳ್ಳೇದಾಗಲಿ ಆಗ ಮಾಡಲಿಲ್ಲ. ಅದು ಈ ರೀತಿ ಎಲ್ಲ ಹಿರಿಯರು, ವಿಶೇಷವಾಗಿ ಶಾಸಕರು, ಮಂತ್ರಿಗಳು, ಕಾರ್ಯಾಧ್ಯಕ್ಷರು ಈ ರೀತಿ ಒಂದು ನಮಗೆ ಮಹಿಳೆಯರಿಗೆ ನಮಗೆ ಮೇಲೆ ಕೂಡಿಸಿ ನೋಡಿ. ಇವತ್ತು ನವರಾತ್ರಿ, ದಸರಾ, ಆಮೇಲೆ ಇದು ಚೆನ್ನಮ್ಮನ ನಾಡು, ನವದುರ್ಗೆಗಳಿಗೆ ಜಾಗ ಬಿಟ್ಕೊಟ್ಟು ಎಲ್ಲ ನಮ್ಮ ಮುಂದೆ ಸಹ ಎಲ್ಲ ನವದುರ್ಗೆಗಳು, ಚೆನ್ನಮ್ಮ ಸಾಕ್ಷಾತ್ ಎಲ್ಲರೂ ಸಹ ಇವತ್ತು ಬಂದಿದ್ದೀರಿ. ನಮ್ಮ ಎಲ್ಲ ನಮ್ಮ ಅಣ್ಣಂದರಿಗೆ, ತಮ್ಮಂದರಿಗೆ, ಸಹೋದರಿಗೆ ಮತ್ತು ನಮ್ಮ ಹಿರಿಯರಿಗೆ, ಅಕ್ಕ ತಾಯಂದ್ರಿಗೆ ನಾನು ಮತ್ತೊಮ್ಮೆ ನಾನು ಎಲ್ಲರೂ ಕೈ ಜೋಡಿಸಿ ಪಕ್ಷವನ್ನು ಬಲಪಡಿಸೋಣ, ಜನರ ಸೇವೆ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಜೈ ಹಿಂದ್.